Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ನಲವತ್ತು ಹಾಗೂ ನಲವತ್ತೊಂದನೆಯ ವಾಕ್ಯಗಳು. ಆಮೇಲೆ ಆ ಶಿಷ್ಯರ ಬಳಿಗೆ ಬಂದು ಅವರು ನಿದ್ದೆ ಮಾಡುವುದನ್ನು ಕಂಡು ಪೇತ್ರನಿಗೆ, ಹೀಗೋ ಒಂದು ಗಳಿಗೆಯಾದರೂ ನನ್ನ ಸಂಗಡ ಎಚ್ಚರವಾಗಿರಲಾರಿರ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ, ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಗೆತ್ಸಮನೆ ತೋಟದಲ್ಲಿ ಪ್ರಾರ್ಥಿಸುವಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಯೇಸು ಕ್ರಿಸ್ತನು ಹಿಡಿದುಕೊಳ್ಳಲ್ಪಡುವಂತ ರಾತ್ರಿಯಲ್ಲಿ ಇನ್ನು ಸ್ವಲ್ಪ ಸಮಯ ಮಾತ್ರ ಇದೆ. ಆಗ ಆತನು ಪ್ರಾರ್ಥಿಸುವುದಕ್ಕಾಗಿ ಗೆತ್ಸಮನೆ ತೋಟಕ್ಕೆ ಹೋದನು. ಆತನೊಂದಿಗೆ ಆತನ ಶಿಷ್ಯರು ಕೂಡ ಇದ್ದರು. ಆತನಾದರೂ ಒಬ್ಬಂಟಿಯಾಗಿ ಸ್ವಲ್ಪ ದೂರ ಹೋಗಿ ಪ್ರಾರ್ಥಿಸುವುದಾಗಿ ತಿಳಿಸಿ ತನ್ನ ಶಿಷ್ಯರಿಗೆ, ನೀವು ನನ್ನ ಸಂಗಡ ಎಚ್ಚರವಾಗಿರಿ, ಅಂದರೆ ಪ್ರಾರ್ಥಿಸಿರಿ ಎಂಬುದಾಗಿ ಹೇಳಿ ಹೋಗುತ್ತಾ ಇದ್ದಾನೆ. ಆದರೆ ಆತನು ಪ್ರಾರ್ಥಿಸಿ ತಿರುಗಿ ಬಂದು ನೋಡಿದಾಗ ಆತನ ಶಿಷ್ಯರಾದರೂ ನಿದ್ದೆ ಮಾಡುತ್ತಿರುವುದನ್ನ ಕಂಡು, ಒಂದು ಗಳಿಗೆಯಾದರೂ ನನ್ನ ಸಂಗಡ ಎಚ್ಚರವಾಗಿರಲಾರಿರ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ನೋಡುವಾಗ ಯೇಸು ಕ್ರಿಸ್ತನು ಮನುಷ್ಯಕುಲದ ಪಾಪವನ್ನು ಹೊತ್ತು ಅದನ್ನು ಪರಿಹರಿಸುವುದಕ್ಕೆ, ತನ್ನನ್ನು ಬಾಧೆಗಳಿಗೆ ಅರ್ಪಿಸಿ ರಕ್ತ ಸುರಿಸಿ ಸಾಯುವುದಕ್ಕೆ, ಶಿಲುಬೆಯಲ್ಲಿ ಜಡಿಯಲ್ಪಡುವುದಕ್ಕೆ ಸಿದ್ಧವಾಗುತ್ತಾ ಇದ್ದಾನೆ. ಮರಣವು ಆತನನ್ನ ಸಂಧಿಸಲಿದೆ, ತಂದೆಯ ಮುಖ ಆತನಿಗೆ ಮರೆಯಾಗಲಿದೆ. ಈ ರೀತಿಯಾಗಿ ಹಲವು ವಿಷಯಗಳ ಭಾರದಿಂದ ದುಃಖಿತನಾಗಿ ಆತನು ಪ್ರಾರ್ಥಿಸುವಾಗ ತನ್ನೊಂದಿಗೆ ಎಚ್ಚರವಾಗಿದ್ದು ಪ್ರಾರ್ಥಿಸುವವರನ್ನ ಆತನು ನಿರೀಕ್ಷಿಸುತ್ತಾ ಇದ್ದಾನೆ. ಆದರೆ ಆತನ ಶಿಷ್ಯರಾದರೂ ಆತನ ಹೃದಯದ ಭಾರವನ್ನ ಅರ್ಥ ಮಾಡಿಕೊಳ್ಳದೆ, ನಡೆಯಲಿರುವಂತಹ ವಿಷಯಗಳನ್ನ ತಿಳಿದುಕೊಳ್ಳದೆ ನಿದ್ರೆ ಮಾಡುವುದರಲ್ಲಿಯೇ ಮುಳುಗಿ ಹೋಗಿದ್ದರು. ಈ ದಿವಸಗಳಲ್ಲಿ ಕೂಡ ಯೇಸು ಕ್ರಿಸ್ತನು ತನ್ನೊಂದಿಗೆ ಸೇರಿ ಪ್ರಾರ್ಥಿಸುವಂತ, ತನ್ನ ಭಾರವನ್ನ ಅರಿತು ಪ್ರಾರ್ಥಿಸುವಂತ, ಒಡಕಿನಲ್ಲಿ ನಿಂತು ಜನರಿಗೋಸ್ಕರ ಅವರ ರಕ್ಷಣೆಗೋಸ್ಕರ ಪ್ರಾರ್ಥಿಸುವಂತಹ ವ್ಯಕ್ತಿಗಳನ್ನ ಎದುರು ನೋಡುತ್ತಾ ಇದ್ದಾರೆ. ಅದರಲ್ಲೂ ಕೂಡ ಆರಿಸಿಕೊಳ್ಳಲ್ಪಟ್ಟವರ ಮಧ್ಯದಲ್ಲಿಯೇ ಆತನು ಎದುರು ನೋಡುತ್ತಾ ಇರುವಂಥದ್ದು. ಆದರೆ ಅನೇಕರು ಅವರ ಇಷ್ಟದ ಪ್ರಾರ್ಥನೆಗಳಲ್ಲಿ ಮುಳುಗಿದ್ದಾರೆ, ಬೇರೆ ಬೇರೆ ಲೋಕದ ಕಾರ್ಯಗಳಲ್ಲಿ ಮುಳುಗಿದ್ದಾರೆ. ದೇವರ ಹೃದಯವನ್ನ ಅರಿಯುವಂತ ಮನಸ್ಸೇ ಅನೇಕರಿಗಿಲ್ಲ, ಒಂದು ಯೋಚನೆಯೇ ಅನೇಕರಿಗಿಲ್ಲ. ಪ್ರಾರ್ಥನೆ ಅಂದರೆ ತಮಗೆ ಬೇಕಾದನ್ನ ಕೇಳಿಕೊಂಡು ದೇವರದನ್ನ ಕೊಡಲಿ ಎಂಬುದಾಗಿ ನಂಬಿಕೆಯನ್ನು ಪ್ರಕಟಿಸುವುದು ಮಾತ್ರ ಎಂಬುದಾಗಿ ಅನೇಕರ ಆಲೋಚನೆಯಾಗಿದೆ. ಆದರೆ ಇದೆಲ್ಲ ಪ್ರಾರ್ಥನೆ ಜೀವಿತ. ಪ್ರಾರ್ಥನೆ ಜೀವಿತ ಅನ್ನುವಾಗ ನಾವು ದೇವರ ಹೃದಯವನ್ನ, ಆತನ ಭಾರವನ್ನ ಅರಿತು ಮಾಡುವಂಥದ್ದೇ ಆಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಪ್ರಾರ್ಥನಾ ಜೀವಿತವು ದೇವರಿಗೆ ಹೊಂದಿಕೆಯಾಗಿರಬೇಕು, ಆತನೊಟ್ಟಿಗೆ ಹೊಂದಿಕೆಯಾಗಿರಬೇಕು ಅಂದರೆ ದೇವರ ಹೃದಯವನ್ನ ಅರಿತವರಾಗಿ ಆತನ ಆಗ್ರಹಗಳನ್ನ ತಿಳಿದು, ಆತನ ಹೃದಯದ ಭಾರವನ್ನ ತಿಳಿದು ಅದಕ್ಕೋಸ್ಕರ ಪ್ರಾರ್ಥಿಸುತ್ತಾ ಅದಕ್ಕೋಸ್ಕರ ಕಾರ್ಯಗಳನ್ನ ಮಾಡುವುದಕ್ಕೆ ನಿಮ್ಮನ್ನ ಸಮರ್ಪಿಸುವುದಾದರೆ ಖಂಡಿತವಾಗಿ ದೇವರು ನಿರೀಕ್ಷಿಸುವಂತ ವ್ಯಕ್ತಿ, ದೇವರು ಉಪಯೋಗಿಸುವಂತ ವ್ಯಕ್ತಿ ನೀವಾಗುತ್ತೀರಾ. ಕರ್ತನು ನಿಮ್ಮಲ್ಲಿ ಬಹಳ ಸಂತೋಷ ಪಡುತ್ತಾನೆ. ವಿಶೇಷವಾದ ತನ್ನ ಉದ್ದೇಶಗಳನ್ನು ಪ್ರಕಟಿಸಿ ಅದರಂತೆ ನಿಮ್ಮನ್ನು ಉಪಯೋಗಿಸಿ ಆಶೀರ್ವದಿಸುತ್ತಾನೆ. ಆದ್ದರಿಂದ ದೇವರ ಹೃದಯವನ್ನ ತಿಳಿದು ಮಾಡುವಂಥ ಪ್ರಾರ್ಥನೆಗೆ, ಅಂತಹ ಒಂದು ಪ್ರಾರ್ಥನೆ ಜೀವಿತಕ್ಕೆ ನಮ್ಮನ್ನ ಸಮರ್ಪಿಸಿ, ದೇವರೇ ನೀವು ಮಾತನಾಡಿ ನಾವು ಕೇಳುತ್ತೇವೆ ಎಂಬುದಾಗಿ ಆತನ ಕರಗಳಲ್ಲಿ ಸಮರ್ಪಿಸಿ ಕಾದಿದ್ದು ಪ್ರಾರ್ಥಿಸುವಂಥ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ನೀನು ಶಿಲುಬೆಯಲ್ಲಿ ಬಲಿಯಾಗುವುದಕ್ಕೆ ಮುಂಚೆ ಲೋಕದ ಪಾಪಗಳನ್ನು ಹೊರುವುದಕ್ಕೆ ಸಿದ್ಧವಾಗುತ್ತಾ ಇರುವಾಗ ಅಪ್ಪ, ನಿನ್ನ ಹೃದಯದಲ್ಲಿ ತುಂಬಿದಂಥ ದುಃಖದ ನಿಮಿತ್ತ ನೀನು ಪ್ರಾರ್ಥಿಸುವವನಾಗಿ ನಿನ್ನೊಂದಿಗೆ ಎಚ್ಚರವಾಗಿದ್ದು ಪ್ರಾರ್ಥಿಸುವಂಥ ವ್ಯಕ್ತಿಗಳನ್ನು ಹುಡುಕಿದೆ. ಆದರೆ ಅಪ್ಪ, ಆ ದಿವಸಗಳಲ್ಲಿ ನೀನು ಆರಿಸಿಕೊಂಡವರ ಮಧ್ಯದಲ್ಲಿ ಕೂಡ ಯಾರು ಆ ರೀತಿಯಾಗಿ ಸಿಕ್ಕಲಿಲ್ಲ. ಈ ದಿವಸದಲ್ಲಾದರೂ ನಾವಿದ್ದೇವೆ ಕರ್ತನೆ, ನಿನ್ನ ಹೃದಯದ ಭಾರವನ್ನು ಅರಿತು ನಿನ್ನ ವಿಷಯಗಳಿಗಾಗಿ, ನೀನು ಆಗ್ರಹಿಸುವಂಥ ಕಾರ್ಯಗಳಿಗಾಗಿ ಪ್ರಾರ್ಥಿಸುವುದಕ್ಕೂ ಕಾರ್ಯ ಮಾಡುವುದಕ್ಕೂ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರನ್ನು ನೀನು ದೃಷ್ಟಿಸು ಕರ್ತನೆ. ಅವರೊಟ್ಟಿಗೆ ನಿನ್ನ ಕಾರ್ಯಗಳನ್ನು ಬಹಿರಂಗಪಡಿಸು. ಕಾದಿದ್ದು ನಿನ್ನ ಮುಂದೆ ಅಪ್ಪ ಬೇಡಿ ಪ್ರಾರ್ಥಿಸುವಾಗ ನೀನು ಪ್ರಕಟವಾಗು ಕರ್ತನೆ. ನಿನ್ನ ಹೃದಯದ ಭಾರವನ್ನು ಹಂಚಿಕೋ ಅಪ್ಪ. ಸ್ತೋತ್ರರಾಜ, ಪ್ರಾರ್ಥನಾತ್ಮನಿಂದ ತುಂಬಿಸು, ಪರಿಶುದ್ಧಾತ್ಮನ ಬಲದಿಂದ ತುಂಬಿಸು. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಲಿ, ಯೇಸುವಿನ ನಾಮದಲ್ಲಿ ಸೈತಾನ ಕಾರ್ಯಗಳು ಲಯವಾಗಿ ಹೋಗಲಿ, ಕರ್ತನ ನಾಮದಲ್ಲಿ ಜಯ ಉಂಟಾಗಲಿ, ಸುವಾರ್ತೆ ಲೋಕದ ಕಟ್ಟ ಕಡೆಯವರೆಗೂ ತಲುಪಲಿ, ಜನರ ರಕ್ಷಣೆ ಹೊಂದಲಿ, ಯೇಸುವಿನ ನಾಮದಲ್ಲಿ ಉಜ್ಜೀವನದ ಬೆಂಕಿ ಹರಳಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ಅಪ್ಪ ತಂದೆಯೇ, ಪ್ರಾರ್ಥನೆ ಆತ್ಮನಿಂದ ನೀನು ತುಂಬಿಸುತ್ತಾ ಇರುವುದಕ್ಕಾಗಿ ಸ್ತೋತ್ರ. ಮುಂದುವರೆದು ನಡೆಸು, ವಿಶೇಷವಾಗಿ ಆಶೀರ್ವದಿಸು, ಉಪಯೋಗಿಸು ಕರ್ತನೆ. ನೀನು ಆತಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ರ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.